ಸಿಎಂ ವಿರುದ್ಧದ ಮುಡಾ ಹೋರಾಟದಲ್ಲಿ ಮೊದಲ ಜಯ ಸಿಕ್ಕಿದೆ. ಮೇಲಾಧಿಕಾರಿಗಳ ಒತ್ತಡದಿಂದಾಗಿ ಲೋಕಾಯುಕ್ತ ಎಸ್ಪಿ ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿದ್ದಾರೆ. ಪ್ರಾಮಾಣಿಕ ಹೋರಾಟಕ್ಕೆ ಯಾವಾಗಲೂ ಜಯ ಸಿಗತ್ತೆ ಅಂತ Snehamayi Krishna ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಮಾನ್ಯನ ಹೋರಾಟದಿಂದ ಬ್ರಹ್ಮ ಸಿಎಂಗೆ ಶಿಕ್ಷೆ ಕೊಡಿಸಬಹುದು. ಚಾಮರಾಜನಗರದಲ್ಲಿ ದೂರುದಾರ Snehamayi Krishna ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಸಿಎಂ ವಿರುದ್ಧದ ಮುಡಾ ಹೋರಾಟದಲ್ಲಿ ಮೊದಲ ಜಯ ಇದು ಅಂತೇಳಿ. ಆದರೆ ಈ ಹೋರಾಟ ಇಲ್ಲಿಗೆ ಅಂತೂ ನಿಲ್ಲೋದಿಲ್ಲ. ಲೋಕಾಯುಕ್ತ ತನಿಖೆ ಈಗ ಮಾಡುತ್ತೆ, ಆರಂಭ ಆಗತ್ತೆ. ಬಹುಶಃ ಅದು ಸೋಮವಾರದಿಂದ ಶುರು ಆಗಬಹುದು. ಆದರೆ ದೂರುದಾರರು ಹೇಳ್ತಾ ಇರುವಂಥದ್ದು ನಮಗೆ ಬೇಡ, ಲೋಕಾಯುಕ್ತ ತನಿಖೆ ಆಗೋದು ಬೇಡ, ನಮಗೆ ಲೋಕಾಯುಕ್ತ ಮೇಲೆ ನಂಬಿಕೆ ಇಲ್ಲ ಅಂತೇಳಿ, ಇದು ಸಿ ಬಿ ಐಗೆ ಹೋಗಬೇಕು ಅಂತ. ಆದರೆ ಇಲ್ಲಿ ಮೇಲಾಧಿಕಾರಿಗಳ ಒತ್ತಡದಿಂದಾಗಿ ಲೋಕಾಯುಕ್ತ ಎಸ್ ಪಿ ಅವರು ಎಫ್ I R ಅನ್ನು ದಾಖಲಿಸಿಕೊಂಡಿದ್ದಾರೆ. ಮೊದಲು ಯಾಕೆ ಎಫ್ I R ದಾಖಲಿಸಿಕೊಂಡಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಆದರೆ ಇಲ್ಲಿ ಪ್ರಾಮಾಣಿಕ ಹೋರಾಟಕ್ಕೆ ಯಾವಾಗಲೂ ಕೂಡ ಜಯ ಸಿಗತ್ತೆ ಅಂತ ಹೇಳಿದ್ದಾರೆ.
ಸರ್, ಅವರು ಎಫ್ I R ದಾಖಲು ಮಾಡದೆ ಭಾಳ ನಾಟಕ ಆಡ್ತಿದ್ರು. ನಾನು ಹೀಗಾಗಿ ಇವತ್ತು ಬೆಳಗ್ಗೆ ಮಾಧ್ಯಮದ ಮುಂದೆ ತುಂಬ ತೀವ್ರ ಇದಾಗಿ ಮಾತಾಡಿದೆ. ಸೊ ಬಹುಶಃ ಈ ಕಾರಣದಿಂದ ಮೇಲಾಧಿಕಾರಿಗಳಿಗೆ ಒತ್ತಡ ಬಂದಿರಬೇಕು. ಸೊ ಈ ಕಾರಣದಿಂದ ಈಗ ಎಫ್ I R ದಾಖಲು ಮಾಡಿದರೆ ಸೊ ನಮ್ಮ ಹೋರಾಟಕ್ಕೆ ಮತ್ತೊಂದು ಜಯ ಸಿಕ್ಕಂತಾಗಿದೆ.
ಸಮಾಧಾನ ತಂದಿದೆಯಾ ಸರ್?
ಸಮಾಧಾನ ಈಗ ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ಒಂದು ಉದಾಹರಣೆ. ಸೊ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಒಬ್ಬ ಜನಸಾಮಾನ್ಯ ಕೂಡ ಹೋರಾಟ ಮಾಡಿ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಗೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದಕ್ಕೆ ಅದೊಂದು ಪ್ರಕರಣ ಉದಾಹರಣೆ ಆಗಿದೆ. ಇದು ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕು. ನಾವು ಈ ದೇಶದ ನಾಗರಿಕರಾಗಿ ಈ ದೇಶದಲ್ಲಿ ಇಂಥ ಸಿದ್ದರಾಮಯ್ಯನಂಥ ಭ್ರಷ್ಟ ರಾಜಕಾರಣಿ ಮಾಡುವಂಥ ಅಕ್ರಮಗಳನ್ನ, ಅನ್ಯಾಯಗಳನ್ನ ತಡಿಬೇಕು ಅಂತೇಳಿ ಮನವಿ ಮಾಡ್ತೀವಿ.
ಈಗ ಲೋಕ
ದಾಖಲು ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳೋದಂತ ಖಚಿತ. ಯಾಕಂದರೆ ಅವರು ಪ್ರಾಮಾಣಿಕವಾಗಿ ನ್ಯಾಯಾಲಯದ ಆದೇಶಕ್ಕೆ ಪೂರಕವಾಗಿ ಮಾಡಿಲ್ಲ. ಸೊ ನಮ್ಮ ಒಂದು ಮಾತಿನ ಇದಕ್ಕೆ ಬಹುಶಃ ಮೇಲಾಧಿಕಾರಿಗಳ ಒತ್ತಡಕ್ಕೆ ಒಳಗಾಗಿದ್ದಾರೆ. ಅದು ಇದುವರೆಗೂ ಅವ್ರಿಗೇನು ಕಾನೂನು ಬಾಹಿರವಾಗಿ ನಡ್ಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಾಗ ಅವ್ರು ಶಿಕ್ಷೆ ಕೊಡಿಸೋದು ಖಚಿತ.
ಕೇಳಕ್ಕೆ
ಖಂಡಿತವಾಗ್ಲೂ ಹೋಗ್ತಿದ್ವಿ. ಸೊ ಈ ಪ್ರಕರಣ ಸಿ ಬಿ ಐಗೆ ನಾವು ಕೊಡ್ಸೇ ಕೊಡಿಸ್ತೀವಿ ಖಂಡಿತವಲ್ಲ ಸರ್. ಈಗ ಪ್ರಾರಂಭಿಕ ಹಂತದಲ್ಲೇ ಒಂದು ಪ್ರಕರಣ ದಾಖಲು ಮಾಡೋದಕ್ಕೆ ಇವರು ಇಷ್ಟೊಂದು ಆಟ ಆಡಿದೆ ಅಂತಂದರೆ ಇನ್ನು ಇವ್ರು ನಿಜವಾಗ್ಲೂ ಮತ್ತು ಅದಕ್ಕೂ ಎಂತ ಮುಖ್ಯವಾಗಿ ಒಂದು ಮೊಬೈಲ್ ಫೋನ್ಗೆ ಎದುರ್ಕೊಳ್ಳುವಂಥ ಪೊಲೀಸ್ ಎಸ್ ಪಿ, ಒಂದು ಮೊಬೈಲ್ ಫೋನ್ಗೆ ಎದುರ್ಕೊಳ್ಳೋ ವ್ಯಕ್ತಿ ನಿಜವಾಗ್ಲೂ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ತನಿಖೆ, ಪ್ರಾಮಾಣಿಕ ತನಿಖೆ ಮಾಡಿ ಆ ಸತ್ಯನ ಎತ್ತಿರೋದು ನಮಗೆ ಹೇಳೋಕ್ಕಾಗ್ತಾ ಇದೆ? ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಈ ಪ್ರಕರಣ ಸಿ ಬಿ I ಕೊಡಿಸೋದು ಖಚಿತ. ನಾವು ಅಲ್ಲಿವರೆಗೂ ನಿರಂತರವಾಗಿ ಹೋರಾಟ ಮಾಡ್ತೀವಿ ಸರ್. ಖಂಡಿತವಲ್ಲ ಸರ್. ಈಗಾಗಲೇ ಇದೇ ಸಿದ್ದರಾಮಯ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಲೋಕಾಯುಕ್ತರು ಸರಿಯಾಗಿ ವರದಿ ಸಲ್ಲಿಸಿಲ್ಲ ಅಂತೇಳಿ ಜನಪ್ರತಿನಿಧಿ ನ್ಯಾಯಾಲಯನ ಚೀಮಾರಿ ಹಾಕಿದೆ. ಈಗ ಮತ್ತೆ ಸಚಿವ ನಾಗೇಂದ್ರ ವಿಚಾರದಲ್ಲಿ ಆ ರಾಜ್ಯ ಸರ್ಕಾರ ವ್ಯಾಪ್ತಿಯೊಳಗೆ ಕೊಟ್ಟ ಎಸ್ I T ಅವರು ಅವ್ರನ್ನ ಕೈ ಬಿಟ್ಟು ಸುಳ್ಳು ದೋಷ ಸಲ್ಲಿಸಿದ್ರು. ಇ ಡಿ ಅವರು ಅವ್ರನ್ನ ಆರೋಪಿ ಮಾಡಿ ಸಲ್ಲಿಸಿರೋದು ಎಲ್ಲ ನೋಡಿದಾಗ ಈ ರಾಜ್ಯ ಸರ್ಕಾರದ ವ್ಯಾಪ್ತಿಯೊಳಗೆ ಕೊಟ್ಟಂಥ ತನಿಖಾ ಸಂಸ್ಥೆಗಳು ಮುಖ್ಯಮಂತ್ರಿ ವಿರುದ್ಧ ಅಥವಾ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಪ್ರಾಮಾಣಿಕವಾಗಿ ತನಿಖೆ ಮಾಡಿ ಆ, ನಿಷ್ಪಕ್ಷಪಾತವಾಗಿ ಸತ್ಯ ಸತ್ಯ ನಡೀತಿದೆಯಲ್ಲ ಅನ್ನೋ ಸಾಕಷ್ಟು ಉದಾಹರಣೆಗಳಿಂದ ಈ ಪ್ರಕರಣ ಸಿ ಬಿ I ಕೊಡಿಸಲೇಬೇಕು ಅಂತ ನಾನು ಹೇಳ್ತೇನೆ.
ಈಗ ಸಿದ್ದರಾಮಯ್ಯ ಅವರು ನೇರವಾಗಿ
ಅದು ಈಗಾಗಲೇ ನೀವೆಲ್ಲ ಗಮನಿಸಿದಿರ, ಅವರು ಒಂದೊಂದು ಸಮಯದಲ್ಲಿ ಅವರು ಒಂದೊಂದು ರೀತಿ ವರ್ತಿಸ್ತಾ ಇದ್ದಾರೆ. ಅದೇ ಬೇರೆ ರಾಜಕಾರಣಿಗಳ ಮೇಲೆ ಈ ಥರ ಎಫ್ I R ದಾಖಲೆ ಮಾಡೋ ಸಂದರ್ಭದಲ್ಲಿ ಆ ಪ್ರಾಮಾಣಿಕತೆಯನ್ನು ಕೇಳಬೇಕು, ಕೈ ಅಧಿಕಾರ ಕೆಳಗಿಳಿಯಬೇಕು, ಹಾಗೆ ಅಂತ ದೊಡ್ಡ ದೊಡ್ಡ ಮಾತಾಡಿದ ವ್ಯಕ್ತಿ ಇವತ್ತು ತಮ್ಮ ವಿರುದ್ಧನೇ ದೂರು ದಾಖಲಾದಾಗ ಉಲ್ಟಾ ಹೊಡಿತಾರೆ. ಸೊ ರಾಜ್ಯ ಜನತೆ ಇದನ್ನು ಗಮನಿಸಬೇಕು. ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಅದೇ ಆದ ಗೌರವ ಇದೆ. ಆ ಸ್ಥಾನಕ್ಕೆ ಗೌರವ ಕೂಡ ನಿಟ್ಟಿನಲ್ಲಿ ಅವರು ನೈತಿಕತೆ ಹೊಣೆ ಹೊತ್ತು ಆ ಸ್ಥಾ- ಸ್ಥಾನಕ್ಕೆ ಗೌರವ ಕಾಪಾಡೋ ನಿಟ್ಟಿನಲ್ಲಿ ಅವ್ರು ರಾಜೀನಾಮೆ ಕೊಡೋದು ಆ, ಅಗತ್ಯ ಇದೆ ಅಂತ ನನ್ನ ಅಭಿಪ್ರಾಯ. ಸೊ ರಾಜ್ಯ ಜನತೆ ಈ ನಿಟ್ಟಿನಲ್ಲಿ ಆ- ಅವ್ರ ವಿರುದ್ಧ ಆ, ಈ ಬಗ್ಗೆ ಒತ್ತಾಯ ಮಾಡಬೇಕು ಅಂತ ಮನವಿ ಮಾಡ್ತೀನಿ. ಅಲ್ಲ ಸರ್, ಆ ಥರ ಯಾವುದೇ ರೀತಿ ಇರುವ ಪ್ರಯತ್ನ ನಡೆದಿಲ್ಲ. ಸೊ ನಡೆದರೂ ಕೂಡ ಅದಕ್ಕೆ ನಾನು ಭಾಗಿಯಾಗಲ್ಲ. ಸೊ ನನ್ನ ಹೋರಾಟ ಏನಿದೆ ಅದು ನಿರಂತರ ನಡೆಯುತ್ತೆ ಸರ್. ಅವರು ಎಫ್ I R ದಾಖಲು ಮಾಡದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.